ಲೋಕಲ್ ನರ್ಸರಿ ತರಂಥದ್ದು ಉತ್ತಮ, ಸೊಸೆ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಈಗ ಹೈಟೆಕ್ ನರ್ಸರಿಗೆ ಏನಕ್ಕೆ ಅಂದ್ರೆ ಉದ್ದಕ್ಕೆ ಬೆಳಗ್ಗೆ ಇಟ್ಟುದ್ದ ಬಂದಿರ್ತವೆ ಅವು ನಮ್ಮ ನಾಲ್ಕು ಒಂದಲ್ಲ.
ಹಾಂ ಸರ್. ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಇದು ಅಡಿಕೆ, ತೆಂಗು, ಬಾಳೆ ಮೂರು ಬೇರೆ ಅದಾವಲ್ಲ, ಚಿಗುರ ಬೇರಲ್ಲ ಇವು, ಕೊಳ್ತವ ಬೇರೆ.
ಹಾಂ ಸರ್. ಹಾಂ ಸರ್. ಹ್ಮ್ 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 ಸರ್, ಆಮೇಲೆ ನೀವು ರೈತರಿಗೆ ಕೆಲವೊಂದು ಉಪಯೋಗ ಆಗೋ ಅಂತಂದೇಳಿ ಆಗೋ ಅಂತಂದು ಐಟಮ್ಗಳು ಅದಾವ ಅಂದ್ರಲ್ಲ, ಯಾವ ತರ ತಯಾರು ಮಾಡಿ?
ಸರ್ ಈಗ ಅದು
ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವ ಗಂಟೆ ಬಟನ್ ಕೂಡ ಒತ್ತಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ಆಗಿ ಸಿಗುತ್ತೆ. ಧನ್ಯವಾದಗಳು.
ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್. ಇವತ್ತು ನಾನು ಅಳಗವಾಡಿ ಗ್ರಾಮ ಗ್ರಾಮಕ್ಕೆ ಬಂದಿದ್ದೀನಿ. ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಅಳಗವಾಡಿ ಗ್ರಾಮ. ಈ ಗ್ರಾಮದಲ್ಲಿ ಸರ್ ತಮ್ಮ ಹೆಸರು ಏನು ಹೇಳ್ರಿ?
ನನ್ನ ಹೆಸರು ಶಿವಕುಮಾರ್ ಅಂತೇಳಿ.
ಈ ಗ್ರಾಮದಲ್ಲಿ ಟಿ ಶಿವಕುಮಾರ್ ಎಂಬುವರನ್ನ ಇವತ್ತು ಅವ್ರ ತೋಟಕ್ಕೆ ವಿಸಿಟ್ ಮಾಡಿದ್ದೀನಿ. ಸೊ ಇವರು ಸಾವಿರದ ಎರಡ್ನೂರು ಅಡಿಕೆ ಗಿಡದಲ್ಲಿ ಸಾವಿರದ ಎರಡ್ನೂರು ಪಪ್ಪಾಯಿ ಗಿಡ ಬೆಳೆದಿದ್ದಾರೆ. ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿನ ಅವ್ರ ಹತ್ರ ತಗೋಣ. ಸರ್, ಮೊದಲನೇದಾಗಿ ನಮ್ಮ ರೈತರುಗಳಿಗೆ ನಿಮ್ದೊಂದು ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಊರು ಅಳಗವಾಡಿ, ಚಿತ್ರದುರ್ಗ ತಾಲೂಕು, ಭರಮಸಾಗರ ಹೋಬಳಿ, ಚಿತ್ರದುರ್ಗ ಜಿಲ್ಲೆ.
ಹಾಂ ಸರ್. ಹಾಂ ಸರ್, ಚಿತ್ರದುರ್ಗ ಜಿಲ್ಲೆ. ಹಾಂ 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 ಸರ್. ಸರ್, ಈಗ ಟೋಟಲ್ ಏನು ನಿಮ್ಮದು ಅಡಿಕೆ ಗಿಡ ಮತ್ತೆ ಪಪ್ಪಾಯಿ ಸಸಿ ಎಷ್ಟು ಸಸಿಗಳದ ಸರ್?
ಈ ಪ ಈಗ ಅಡಿಕೆ ಗಿಡ ಈಗ ಎರಡು ತುಂಬ ಎರಡು ತುಂಬ ಮೂರು ತುಂಬ ಎರಡು ನಾಲ್ಕರಕ್ಕೆ ಬಿದ್ದೈತೆ.
ಅಡಿಕೆ ಗಿಡ ಮೂರಷ್ಟು.
ಮೂರು ವರ್ಷ ತುಂಬೈತೆ. ಆದ್ರೆ ಮಳೆ ಬರೋದು ನಾಲ್ಕು ವರ್ಷಕ್ಕೆ ಬರುತ್ತೆ.
ಹ್ಞೂ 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 ಹ್ಞೂ
ಈಗ ನಾವು ಏನಂದ್ರೆ ಅಂತರ ಏನು ಮಾಡಿದ್ವಿ ಅಂದ್ರೆ ಈ ದಾಯ ಒಂಬತ್ತು ಏಳು ಏಳುವರೆ ಮಾಡಿದ್ವಿ.
ಹಾಂ ಸರ್, ಏಳುವರೆ ಒಂಬತ್ತು, ಒಂದು ಸಾಲು ಒಂಬತ್ತು, ಇನ್ನೊಂದು ಸಾಲು ಏಳುವರೆ.
ಅದು ಸರ್ ಏಳುವರೆ ಮಾಡಿದ್ವಿ.
ಹಾಂ ಸರ್.
ಈಗ ಅದ್ರ ನಡುವೆ ಏಳು ಏಳು ಕಾಲಡಿ ದಾಯಕ್ಕೆ pappaya ಸೊಸೆ ಇಟ್ಟಿದ್ವಿ, pappaya ಸೊಸೆ ಇಟ್ಟಿದ್ವಿ.
ಹಾಂ ಸರ್, ಏಳು ಕಾಲು ದಾಯಕ್ಕೆ. ಹಾಂ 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 ಏಳುವರೆ ಒಂಬತ್ತು ಅಡಿಕೆ ದಾಯ, ಏಳು ಕಾಲು ಸಸಿ, ಏಳು ಕಾಲಕ್ಕೆ pappaya ಸಸಿ ನಾನು ನಾಟಿ ಮಾಡಿದ್ದೀರಿ.
ಹಾಂ pappaya ಹಾಂ ಅದೇ ಡ್ರಿಪ್ನೆಯ ಇಲ್ಲಿ ಸ್ವಲ್ಪ ಮೊಗ್ಲಿಗೆ ಇಟ್ಟಿದ್ವಿ ಅಷ್ಟೇ.
ಹಾಂ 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 ಸರ್. ಹಾಂ ಸರ್. ಅಂದರೆ ಇದೇ ಡ್ರಿಪ್ನ, ಅಡಿಕೆ ಡ್ರಿಪ್ನೆಯ.
ಅದೇ ಡ್ರಿಪ್ಪೇ ಡ್ರಿಪ್ ಏನು ಸಪ್ರೇಟ್ ಏನು ಬೇಕಲ್ಲ.
ಹಾಂ ಹಾಂ ಹಾಂ
ಹತ್ತ ತನಕ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳ ತನಕ ಒಂದು ಸ್ವಲ್ಪ ನೋಡ್ಕೊಂಡ್ರೆ ಆಮೇಲೆ ಎಲ್ಲಿ ಬಿಟ್ಟರು ಅದು ನೀರು ಬರುತ್ತೆ.
ಹಾಂ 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 ಹಾಂ
ಆಕ್ಚುಲಿ ಬೇರ್ ಬಂದ್ ಬಂದಂಗೆ ಇದು ಬೇರೆ ಏನು ಬೇರ್ ಬರುತ್ತೆ, ಇದು ಬಂದೇ ಬರುತ್ತೆ.
ಹಾಂ ಹಾಂ
ಇದು ಆ ರೀತಿ ಬೇರೆ ಇದ್ದೇ ಇರುತ್ತೆ.
ಹಾಂ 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 ಹೌದು.
ಅವು ನೀರು ಎಲ್ಲಿ ಬಿಟ್ಟರು ಅದು ಸಾರಾಂಶ ಎಳ್ಕೊಂಡು ಎಳ್ಕೊಂತೈತೆ.
ಹಾಂ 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 ಸರ್, ಈಗ ನೀವು ಇಲ್ಲೇನು ಅಡಿಕೆ ಗಿಡದೊಳಗೆ pappaya ಹಾಕಿದ್ರಲ್ಲ, ಈ pappaya ತಳಿ ಯಾವ್ದು ಸರ್?
ಇದು ಪಂದ್ರ ಪಂದ್ರ ಅಂತೇಳಿ, ಪಂದ್ರ ನಂಬರ್ ಒನ್.
ಪಂದ್ರ. ಹಾಂ ಹಾಂ ಸರ್, ಈಗ ಅಡಿಕೆ ಗಿಡದೊಳಗೆ ನೀವು ಪಂದ್ರ ತಳಿ pappaya ಹಾಕಿದಿರಲ್ಲ, ಈ pappaya ತಳಿ ಅಡಿಕೆಗೆ ಯಾವ ತರ ಉಪಯೋಗ ಆಗ್ತಾ ಇತ್ತು ಸರ್?
ಹ್ಮ್
ಈಗ ಮೇಜರ್ ಆಗಿ ನಿಮಗೆ ಅರ್ನಿಂಗ್ಸ್ ಆಗುತ್ತೆ ಅನ್ನೋದು ಒಂದ್ ಬಿಟ್ಟು ನೆಕ್ಸ್ಟ್ ಅಡಿಕೆ ಗಿಡಕ್ಕೆ ಯಾವ ತರ ಇದಾಗುತ್ತೆ?
ಹ್ಮ್ ಹ್ಮ್ ಅಡಿಕೆ ಗಿಡಕ್ಕೆ ಭಾಳ ಒಳ್ಳೆ ಇದು pappaya ಅಂದ್ರೆ.
ಹಾಂ ಹಾಂ
ಪಪ್ಪಾಯಿ, ನುಗ್ಗಿ ಇವೇನದಾವೋ ಇವೆಲ್ಲ ಯಾಕಂದ್ರೆ ಭೂಮಿಯ ಲೂಸ್ ಮಾಡಿ ಕೊಡುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಒಳಗೆ ಮಣ್ಣು ಮೃದು ಆಗ್ತದೆ.
ಇದು ಗಟ್ಟಿ ಬೇರಲ್ಲ, ಇದು ಮಿದು ಬೇರು, ಭೂಮಿನ ಅಳಸ್ತತೆ.
ಹಾಂ ಹಾಂ ಮೃದು. ಹಾಂ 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 ಸರ್.
ಈ ಅಡಿಕೆ ಗಿಡಕ್ಕೆ ಏನಾಗ್ತದೆ ಅಂದ್ರೆ ಆರೋಗ್ಯಕ್ಕೆ ಬೇರು ಹೋಗಕ್ಕೆ, ಗಾಯ ಆಡಕ್ಕೆ, ಇನ್ನೊಂದು ನೀರು ಸರ್ಕ್ಯುಲೇಷನ್ಗೆ ಇದು ಹೆಂಗನ್ ಗೊದ್ದ ದೋರ್ ಮಾಡ್ದಂಗೆ ಇದು ಹೊರ್ಕೊಡ್ರೆ ನೀರು ಹೆಂಗೆ ಹೋಗುತ್ತೆ ಹಂಗೆ ಗಿಡಕ್ಕೂ ಇಂಪ್ರೂವ್ಮೆಂಟ್ ಆಗುತ್ತೆ.
ಹಾಂ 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 ಗ ಬೇರುಗಳಿಗೆ ಗಾಳಿ ಆಡೋಕ್ಕೆ. ಹಾಂ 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 ಹಾಂ
ಅಡಿಕೆ ಗಿಡ ಇದು ನಾವು pappaya ಕಟ್ಟಿದ ಮೇಲೆ ಎಷ್ಟು ಚೆನ್ನಾಗೈತಿ.
ಹಾಂ ಸರ್. ಹೌದೌದು, ಈಗ ನಾಲ್ಕು ವರ್ಷದ ಗಿಡ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಗಿಡ ಕುಂಚಿಗೆ ಹೊಡೆದದ.
ಮೊದಲು ಪಪ್ ಈಗ ಮೂರು ವರ್ಷ ತುಂಬಿ ನಾಲ್ಕರ ಬಿದ್ದತ್ತೀನೋ ಅಷ್ಟೇ.
ಹೌದು.
ಈಗ ಆಲ್ರೆಡಿ ಎಲ್ಲ ಹುಷಾರ್ದ ಗಿಡ ನೋಡಿ ಅಲ್ಲಿ ಕಾಣುತ್ತಲ್ಲ ಅದೆಲ್ಲ.
ಹಾಂ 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 ಹೌದೌದು, ನಾ ಬರ್ತಾ ನೋಡ್ಕೊಂತ ಬಂದೀವಿ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಗಿಡ ಹೊಡೆದಿದ್ದಾವೆ.
ಆ ಹ್ಞೂ ಈಗ ಏನಂದ್ರೆ ನೆರಳು ಆಮೇಲೆ ಈ ಒಡೆ ಬರಲ್ಲ, ಈ ಮರ ಐತಲ್ಲ ಬಿಸಿಲಿಗೆ ಒಡೆ ಬರಲ್ಲ, ಬಿರುಕಾಗೋದು, ನೆಲ ಇದಾಗೋದು, ರೋಗ ಇದಾಗೋದು ಏನಲ್ಲ.
ಹಾಂ ಸರ್. ಹ್ಮ್ ಹ್ಮ್ ಹಾಂ ಹ್ಮ್ ಬಿಸಿಲಿಗೆ ಬಿರುಕಾಗೋದು ಆಗ್ತಿರ್ತವಲ್ಲ ಆ ಥರ ಒಟ್ಟು.
ಈಗ ವಾತಾವರಣ ಚೆನ್ನಾಗಿ ಕೂಡಿರುತ್ತಾ ನೋಡಿ.
ಹ್ಮ್ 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 ಹ್ಮ್
ಈ ಮರಗಳು ಇನ್ನು ಎರಡು ವರ್ಷದ ತನಕ ನಮಗೆ ಮೇನ್ ಇರದೆ ಅಡಿಕೆ ಹಿಡ್ದು ಮೂರು ವರ್ಷ ಮೇಲೆ ಗಂಡು ಬಿಡುತ್ತಾ, ಎರಡು ವರ್ಷ ಮೇಲೆ ಬಿಟ್ಟಾಗ ಏನಂದ್ರೆ ಬಿಸಿಲು ಅವಾಯ್ಡ್ ಆಗುತ್ತೆ.
ಹ್ಮ್ ಹ್ಮ್ ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಏನಣ್ಣ, ಬಿಸಿಲು ಅವಾಯ್ಡ್ ಆದಾಗ ನಾವು ಅದನ್ನ ಆಟೋಮೆಟಿಕ್ ಆಕ್ಚುಲಿ ಸುಣ್ಣ ಬಳಸೋದು ನಡೀತೈತೆ.
ಹಾಂ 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 ಸರ್.
ಬಿಸಿಲು ಮೇನ್ ಕಂಟ್ರೋಲ್ ಆದಾಗ ಸುಣ್ಣ ಬಳಸಲೇಬೇಕಲ್ಲ, ಆದ್ರೆ ನಾವು ಅನಿವಾರ್ಯ ಬಳಸ್ಬೇಕು, ಬಳಸೋದು.
ಹ್ಮ್ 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 ಹ್ಮ್
ಹಾ ಹಂಗಾಯ್ತು.
ಎಲ್ಲ ಮಾಡಿದ್ರೆ ಮಾಡ್ಲೇಬೇಕು.
ಸರ್, ಈಗ ಅಡಿಕೆ ಗಿಡದೊಳಗೆ ಏನು ನೀವು pappaya ಮಾಡಿದ್ರಲ್ಲ, ಈಗ pappaya ಮಾಡ್ಬೇಕು ಅಂತೇಳಿ ಏನಾದ್ರು ಸ್ಪೆಷಲ್ ಆಗಿ ಭೂಮಿ ಸಿದ್ಧತೆ ಏನಾದ್ರು ಮಾಡ್ಕೊಂಡ್ರೆ?
ಹ್ಮ್ ಹ್ಮ್ ಏನ್ ಸಿದ್ಧತೆ ಸರ್, ಮಾಮೂಲು ಹೆಂಗ್ ಹೊಲ ಹೊಡಿತೀವಿ ಹಂಗೆ. ಆಮೇಲೆ ಅತಿ ನನ್ ನನ್ನ ಪ್ರಕಾರ ಯಾವುದೇ ಭೂಮಿ ಬೆದ್ಲೊಂದು ಬಿಟ್ರೆ ಇನ್ ಯಾವ್ದೇ ತೋಟ ಆಗಲಿ ತರಕಾರಿ ಆಗಲಿ ದೊಡ್ಡ ಗಾಡಿ ಇಳಿಸಬಾರ್ದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಏನು ಸರ್ ಈ ಟ್ಯಾಕ್ಟ್ರ್ ಟ್ಯಾಕ್ಟ್ರುಗಳು?
ದೊಡ್ಡ ಟ್ಯಾಕ್ಟ್ರ್ ಟ್ಯಾಕ್ಟ್ರ್ ಇಳಿಸಬಾರ್ದು.
ಹಾಂ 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 ಸರ್, ಹೌದು.
ಯಾಕಂದ್ರೆ ಅಷ್ಟು ಬೇರ್ ಕಟ್ಟಾಕವೆ. ನಾವೇನೇ ಕಟ್ ಮಾಡ್ರು ಅದ್ ಮತ್ತೆ ಚಿಗುರದಕ್ಕೂ ಮತ್ತೆ ಕಟ್ ಮಾಡ್ಬೇಕು, ಚಿಗುರದಕ್ಕೂ ಮತ್ತೆ ಕಟ್ ಮಾಡ್ಬೇಕು.
ಮತ್ತೆ ಕಟ್ ಮಾಡ್ಬೇಕು, ಹೌದು ಹೌದು.
ಏನ್ ಈ ಸಣ್ಣ ಗಿಡ ಈಗ ಇತ್ತೀಚೆಗೆಲ್ಲ ಸಣ್ಣ ಟ್ಯಾಕ್ಟ್ರ್ ಬಂದವಲ್ಲ, ಅವಾಗ ಎಷ್ಟು ಉಪಯೋಗ ಮಾಡ್ತೀವೋ ಅಷ್ಟು ಲಾಭ ಆಗ್ತದೆ.
ಹಾಂ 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 ಸರ್. ಹಾಂ ಹಾಂ ಹಾಂ
ಆಮೇಲೆ ಕಳೆ ಆದಾಗ್ಲಿ ಸಣ್ಣ ಮಿಷಿನ್ ಎಲ್ಲಿ ಬೇಕಾದ್ರೆ ಅಲ್ಲಿ ಹೋಗುತ್ತೆ, ಹಿಂಗಾರ ತಿರ್ಗ್ಸು, ಹಿಂಗಾರ ತಿರ್ಗ್ಸು, ಎಲ್ಲಾರ ತಿರ್ಗ್ಸು.
ಹಾಂ ಸರ್. ಹಾಂ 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 ಒಟ್ಟೇನು ಮೇಲ್ಗಡೆ ಹುಲ್ಲು ಗಸ ಆಗ್ಲಲ್ದಂಗೆ ಹೊಲ ನೀಟ್ ಇರಂಗೆ.
ಆಮೇಲೆ ಬೇರೆ ಅರಿಯಲ್ಲ, ಅದು ಹಾಳಾಗೋದು ಇಷ್ಟೇ. ಹುಲ್ಲು ನಮಗೆ ಬೇಕಾದ್ರೆ ಹುಲ್ಲು ತೆಗಿಬೇಕಷ್ಟೇ. ಈಗ ಭೂಮಿ ನೀರ್ ಬಿಟ್ರೆ ಕುಂತತೆ, ಮತ್ತೆ ಬಿಸಿಲಿಗೆ ಆಳ್ತತೆ.
ಹಾಂ ಹಾಂ ಹಾಂ
ಈಗ ನೋಡ್ರಿ, ಈಗ ಉಬ್ಳು ಮಣ್ಣು ಹೆಂಗೆ ಹೆಂಗೈತದ, ಹ್ಮ್ ಈ ತಿಪ್ಪ ಮಣ್ಣು ಹೆಂಗಿರ್ತದೆ ಹಂಗೆ.
ಹ್ಞೂ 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 ಹಾಂ ಸರ್. ಹೌದು ಹೌದು ಸರ್.
ಹಾ
ಸರ್, ನಾನು ಏನು ಕೇಳಿದೆ ಅಂದ್ರೆ ನಿಮಗೆ, ಈಗ ಅಡಿಕೆ ಸಸಿಯಲ್ಲಿ ನಾವು ಏನು ಈ pappaya ನಾಟಿ ಮಾಡಿದ್ರಲ್ಲ, ಇದಕ್ಕೆ ಭೂಮಿ ಸಿದ್ಧತೆ ಹೇಳಿದೆ.
ಹೌದು. ಹಾಂ
ಈ ಭೂಮಿ ಸಿದ್ಧತೆ ಅಂದ್ರೆ ನೀವು ಸ್ಟಾರ್ಟಿಂಗು ಸಸಿ ಹಚ್ಚುವಾಗ ಏನಾದರೂ ಸ್ವಲ್ಪ ನೀವು ಸಾವಯವ ಗೊಬ್ಬರಗಳನ್ನ ಯೂಸ್ ಮಾಡೋದು?
ನಾವು ಹ್ಞೂ ನಾವು ಫಸ್ಟ್ ಸ್ಟಾರ್ಟಿಂಗು ಒಂದಡಿ ಒಂದು ಮುಕ್ಕಾಲಡಿ ಗುಂಡಿ, ಅಡಿಕೆ ಗುಂಡಿ ಹೆಂಗೆ ಹೊಡಿತೀವೋ ಆ ಟೈಪ್ ಹೊಡೆದು ಒಂದಿಷ್ಟು ಒಂದಿಡೆ ಸಗಣಿ ಗೊಬ್ಬರ, ತಿಪ್ಪೆ ಗೊಬ್ಬರ ಅದಕ್ಕೆ ಹಾಕೋದು, ಆ ಮಣ್ಣು ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಇಡೋದು ಅಷ್ಟೆ.
ಹಾಂ ಸರ್. ಹಾಂ ಸರ್. ತಿಪ್ಪೆ ಗೊಬ್ಬರ. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ. ಯಾವ ತಿಂಗಳಲ್ಲಿ ಹಚ್ಚಿದ್ರೆ ಸೂಕ್ತ ಸರ್ ನೀವು ಇದನ್ನ ಪಪ್ಪಾಯಿನ ಯಾವ ತಿಂಗಳಲ್ಲಿ ಹಚ್ಚಿದ್ರೆ ಸೂಕ್ತ ಆಗತ್ತೆ?
ಯಾ ಈಗ ಈಗ ಏಳನೇ ತಿಂಗಳು ಸ ರನ್ನಿಂಗ್ ಇರೋದು.
ಹಾಂ, ಇಲ್ಲಿಗೆ ಏಳನೇ ತಿಂಗಳು.
ಹ್ಞೂ ಏಳನೇ ತಿಂಗಳು.
ಏಳನೇ ತಿಂಗಳು ಅಂದರೆ ನೀವು ಅಕ್ಟೋಬರ್ ನವಂಬರ್ನಾಗ ಹಚ್ಚಿರ?
ಹ್ಞೂ ಅವು ಒಳ್ಳೆ ಮಳೆಗಾಲ ಒಂದು ಟೈಮು ಮಳೆಗಾಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಳೆಗಾಲ ಇಮ್ಮಿಡಿಯೇಟ್ದಾಗ ಹಚ್ಚಿದ್ರೆ ಒಳ್ಳೇದು.
ನವಂಬರ್ ಅಕ್ಟೋಬರ್. ಹ್ಞೂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಈ ಶೀತ ಜಾಸ್ತಿ ಆದ್ರೆ ತಡೆಯಲ್ಲ.
ಹಾಂ ಹಾಂ ಸರ್.
ಆಮೇಲೆ ಈ ಕಪ್ಪು ಭೂಮಿಗೆ ಐತಲ್ಲ ತಡೆಯೋದಿಲ್ಲ ಅಂತ. ತಡಿಬೇಕು ಅಂದ್ರೆ ಏನ್ ಮಾಡ್ಕಂದ್ರೆ ಬಂದ್ ನೀರು ಹಂಗ ಹೊರಟೋಂಗ್ ಮಾಡ್ಕೋಬೇಕು.
ಹ್ಞೂ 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 ನಡಿ.
ಬಂದ್ ನೀರು ಹೊರಟೋಂಗ್ ಮಾಡಿದ್ರೆ ಮಾತ್ರ ಯಾವ ಬೆಳೆನಾರ ಬೆಳಿಬೋದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈ ಕರೆ ಭೂಮಿ ಏನಾಗ್ತದೆ ಅಂದ್ರೆ ನೀರಂಶ ಜಾಸ್ತಿ ಹಿಡಿಯುತ್ತೆ ಇದು.
ಹ್ಞೂ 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 ಹ್ಞೂ
ಏನೋ ಬೇರೆವೆಲ್ಲ ಏನಾಕವಂದ್ರೆ ನೀರ್ ಕಮ್ಮಿ ಹಿಡಿತೈತೆ ಏನೋ.
ಹಾಂ ಸರ್. ಹಾಂ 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 ಸರ್. ಬರ್ರಿ ಬರ್ರಿ ಮುಂದೆ ಬರ್ರಿ.
ನೀರ್ ಜಾಸ್ತಿ ನೀರ್ ಜಾಸ್ತಿ ಆದ್ರೆ ಎಲ್ಲ ಸೀದ್ ಬರ್ತಾವ.
ಹಾಂ ಸರ್, ಒಂದು ಸರ್, ಈಗ ಈಗ ಹೇಳಿದ್ರಿ ನಾವು ಸ್ಟಾರ್ಟಿಂಗ್ ಹಚ್ಚುವಾಗ ಆ ತಿಪ್ಪೆ ಗೊಬ್ಬರನ ಗುಂಡಿಗೆ ಸ್ವಲ್ಪ ಹಾಕಿ ಹಚ್ಚಿದ್ರಿ ಅಂತ ಹೇಳ್ತೀರಿ.
ಹಾ ಅದಕ್ಕೆ ಏನ್ ಮಾಡಕ ಈಗ ಆಕ್ಚುಲಿ ಹ್ಮ್ ಹ್ಮ್ ಹೌದು ಹೌದು.
ಹಚ್ಚಿದ ಮೇಲೆ ಸ್ಟಾರ್ಟಿಂಗ್ ನೀವೇನ್ ಸಸಿ ಹಚ್ಚುತ್ತೀರಲ್ಲ, ಸಸಿ ಹಚ್ಚಿದ ಮೇಲೆ ಅಲ್ಲಿಂದ ಫಸ್ಟ್ ಡೋಸ್ ಅಂತಂದೇಳಿ ಏನಾದ್ರು ಔಷಧಿ ಮತ್ತೆ ಮುಂಜಾಗ್ರತೆ ಕ್ರಮಗಳನ್ನ ಏನೇನ್ ಮಾಡಿದ್ರಿ ಸರ್?
ನಾವು ಫಸ್ಟ್ಗೆ ಡೋಸ್ ಅಂತ ಒಂದು ಟೈಮ್ ಬೇವಿನ ಎಣ್ಣೆ ಹೊಡೆದಿದ್ವಿ, ಅದನ್ನ ಬಿಟ್ಟರೆ ಔಷಧಿ ಏನಿಲ್ಲ.
ಹಾಂ ಸರ್. ಹಾಂ ಹಾಂ
ಈಗ ಒಂದು ತಿಂಗಳು ಮುಂಚೆ ಅದು ಯಾವ್ದೋ ಸಣ್ಣದೊಂದು ಇದು ಯಾವ್ದೋ ಬಂತು ಅಂತೇಳಿ, ಇದು ಯಾವ್ದೋ ಒಂದು ಬಂತು ಅಂತೇಳಿ ಒನ್ ಟೈಮ್ ಎಲ್ಲ ಚುಕ್ಕಿರೋದು.
ಹಾಂ ಹಾಂ ಎಲೆ ಚುಕ್ಕೆ ರೋಗ. ಹಾಂ ಹಾಂ ಸರ್.
ಅದನ್ನ ಬಿಟ್ಟರೆ ಇನ್ಯಾವುದಿಲ್ಲ. ಆಮೇಲೆ ಸರ್ಕಾರಿ ಗೊಬ್ಬರ ಏನು ಹಾಕಿಲ್ಲ ಅವ್ರಿಗೆ.
ಹಾಂ ಸರ್. ಕೆಮಿಕಲ್ ಒಟ್ಟ ಯೂಸ್ ಮಾಡಿಲ್ಲ.
ಒಟ್ಟು ಇದಕ್ಕೆ ಯೂಸ್ ಮಾಡಿರೋದು ಗ್ವಾತ,
ಗೋತ ತಿಪ್ಪೆ ಗೊಬ್ಬರ.
ತಿಪ್ಪೆ ಗೊಬ್ಬರ ಗೋತ ಬಿಟ್ರೆ ಇನ್ಯಾವುದೂ ಯೂಸ್ ಮಾಡಿಲ್ಲ, ಏನಲ್ಲ.
ಹಾಂ ಸರ್. ಹಾಂ, ಮೇಲ್ಗಡೆ ಸ್ಪ್ರೇ ಅದು ಇದು ಏನು ಮಾಡಕ್ಕೆ?
ಅದೇ ಹೇಳಿಲ್ಲ, ಅವಾಗ ಒಂದು ಟೈಮು ಇದು ಮಾಡಿದ್ವಿ ಬೇರೆ ಬೇರೆ, ಮೊನ್ನೆ ಒಂದು ಟೈಮ್ ಇದು ನೋಡೋದು, ಅದನ್ನ ಬಿಟ್ರೆ ಇದು ಏನಿಲ್ಲ.
ಹಾಂ ಸರ್. ಹಾಂ ಹಾಂ ಸರ್.
ಈ ಹೆಚ್ಚು ಕಮ್ಮಿ ಎಂಟು ತಿಂಗಳ ಲೆಕ್ಕ.
ಹಾಂ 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 ಸರ್.
ಹಾಂ, ಎರಡೇ ಟೈಮ್ ಸ್ಪೇರ್ ಮಾಡಿರೋದು.
ಹಾಂ ಹಾಂ ಹಾಂ
ಹಾಂ,
ಚೆನ್ನಾಗಿ ಮಾತಾಡ.
ಈ ಗ್ವಾತ ಐತಲ್ಲ ಸಾ, ಈ ಗ್ವಾತ ಅಂದ್ರೆ ನಾವು ಸುಮ್ಮನೆ ಜನಕ್ಕೆ ಏನಾಯ್ತು, ಒಂದು ಇನ್ನೂರು ಲೀಟ್ರ್ ಗ್ವಾತ ಒಂದು ಲೋಡ್ ಗೊಬ್ಬರಕ್ಕೆ ಸಮ ನನ್ನ ಪ್ರಕಾರ.
ಹಾಂ ಸರ್. ಹ್ಞೂ ಹಾಂ ಸರ್.
ಅದು ಲದ್ದಿ, ಲದ್ದಿಗೆಲ್ಲ ಹಿಂಡಿರೋದೆಲ್ಲ ಗ್ವಾತ ಲಿಕ್ವಿಡ್ ಇದ್ದಂಗೆ.
ಹಾಂ ಸರ್. ಹ್ಞೂ ಹ್ಞೂ ಹೌದು.
ಅದನ್ನ ಒನ್ ಟೈಮ್ ಬಿಟ್ಟರೆ ಈ ಗಿಡನೇ ಚೇಂಜ್.
ಹಾಂ ಸರ್. ಹಾಂ ಹಾಂ
ನಾವೆಲ್ಲ ಡ್ರಿಪ್ನೇ ಬಿಡ್ತೀವಿ, ವೆಂಚುರಿ ಹಾಕಿ, ಏನು ಕೈಯಾಗ ಹೋಯೆಲ್ಲ ಏನಿಲ್ಲ.
ಹಾಂ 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 ಸರ್. ಹ್ಞೂ ಹ್ಞೂ ಹ್ಞೂ
ಮೋಟ್ರ್ ಬಡ್ಡೆಗೆ ವೆಂಚುರಿ ಹಾಕಿ ಡ್ರಿಪ್ನೇ ಬಿಟ್ಟರೆ ಪ್ರತಿಯೊಂದು ಗಿಡಕ್ಕೂ ಹೋಗುತ್ತೆ. ಲೇಬರು ಬೇಕಲ್ಲ, ಏನು ಬೇಕಲ್ಲ.
ಯಾರು
ಹಾಂ,
ಹ್ಞೂ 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 ಹ್ಞೂ
ಒಡ್ಡಿಗೆ ಹಾಕ್ತಾರೇನಲ್ಲ.
ಇಲ್ಲ,
ಹ್ಮ್.
ಎಲ್ಲ ಡ ಇದು ಡ್ರಂಚ್ ಮಾಡ್ಕೊಂಡು ವೆಂಚೂರಿ ಮುಖಾಂತರ.
ಡ್ರ ಟ್ರ್ಯಾಕ್ಟರ್ ಡ್ರಮ್ನಾಗ ಇಟ್ಕೊಂಬರ್ತೀವಿ. ವೆಂಚುರಿ ಮುಖಾಂತರ ಅಲ್ಲಿ ವಾಲ್ ಆನ್ ಮಾಡಿಬಿಟ್ಟು ನಾವು ಎಷ್ಟು ಗಿಡಕ್ಕೆ ಆನ್ ಮಾಡಿತ್ತು ಅಷ್ಟು ಗಿಡಕ್ಕೆ ವೆಂಚುರಿ ಅಂತ ಮುಖಾಂತರ ಹೋಗುತ್ತೆ.
ಹಾಂ, ವೆಂಚೂರಿ ಮುಖಾಂತರನೇ ಹೋಗ್ತೈತೆ. ಏನೇನು ಹಾಕ್ತದಿರಿ ಸರ್ ಆ ಡ್ರಮ್ಮಿಗೆ ನೀವು?
ನಾವು ಒಂದಿಷ್ಟು ಬೆಲ್ಲ ಹಾಕ್ತೀವಿ.
ಅದು ಬೆಲ್ಲ ಎಷ್ಟು ಕೆ ಜಿ ಸರ್? ಎರಡು ನೂರು ಲೀಟ್ರ್ ಬ್ಯಾರಲ್ಲಿಗೆ?
ಈಗ ನಾವು ಸಾವಿರ ಲೀಟರ್ ಡ್ರಮ್ ಇಟ್ಟಿದೀವಿ ಮನೆ ಹತ್ರ.
ಸಾವಿರ ಲೀಟ್ರ್. ಹಾಂ ಸರ್.
ಮನೆ ಹತ್ರ ಏನಂದ್ರೆ ಆಕಳ ಗಂಜೆಲ್ಲ ಬಂದು ತೊಳೆದೆಲ್ಲ ಅಲ್ಲಿ ಒಂದು ಸಾವಿರ ಡ್ರಮ್ ಇಟ್ಟು ಫಿಲ್ಟರ್ ಮಾಡ್ತೀವಿ.
ಹಾಂ ಹಾಂ ಸರ್.
ಅದಕ್ಕೊಂದು ಐದು ಕೆ ಜಿ ಬೆಲ್ಲ ಹಾಕ್ತೀವಿ.
ಐದು ಕೆ ಜಿ ಬೆಲ್ಲ.
ಅದು ಹೆಚ್ಚು ಕಮ್ಮಿ ಒಂದೊಂದುವರೆ ತಿಂಗಳು ಹಾಕತ್ತೆ ತುಂಬತ್ತಿಗೆ.
ಹಾಂ ಹಾಂ
ಅದನ್ನೇನು ಎರಡು ಮೂರ್ಸ್ಕೊಂಡ್ಬಿಟ್ಟು ಹಿಂಗೆ ಕ ತಿರ್ಬಾರ್ದು.
ತಿರುವಾಡಿಕೆ ಅಂತ ಇರೋದು. ಹಾಂ ಸರ್.
ಅಷ್ಟು ಬಿಟ್ಟರೆ ಇನ್ನೇನು ಮಾಡಿಲ್ಲ ನಾವು, ಬೇರೆ ಹಾಕಿಲ್ಲ.
ಹಾಂ, ಬೆಲ್ಲ ಬಿಟ್ಟು ಬೇರೆ ಏನು ಹಾಕಲ್ಲ. ಹಾಂ ಹಾಂ ಅಂದ್ರೆ ಏನು ಕೆಲವೊಂದು ಈಗ ಸಾವ ಮಾಡಿಲ್ಲ.
ಅವರು ಅದನ್ನ ಹೇಳಿದ್ರೆ ಆ ಥರ ನಾವು ಮಾಡಿಲ್ಲ ಮಾಡಿಲ್ಲ.
ಅದೇ ಕಡ್ಲೆ ಹಿಟ್ಟು
ಹಾಂ
ಕಡಲೆ ಹಿಟ್ಟು
ಅದು
ಹಾಂ ಹಾಂ
ಅವೇನು ಹೇಳ್ತಾರಲ್ಲ ಅವೆಲ್ಲ ಏನೋ ನಾವು ಮಾಡಕ್ ಹೋಗಿಲ್ಲ.
ಹಿಟ್ಟು.
ಹಾಂ ಹಾಂ ಹಾಂ
ಇದೇ ಬೇಗ ಒಂದು ಸ್ವಲ್ಪ ಒಂದು ಒಂದು ಪುಟ್ಟ ಅದೊಂದು ವಾರ ಆತಂದ್ರೆ ಒಬ್ಬರು ಕೈಯಾರು ಏನು ಒಂದು ಸ್ಮೆಲ್ಲೇ ಹೋಗಲ್ಲ.
ಹಾಂ ಸರ್. ಹ್ಞೂ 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 ಇವತ್ತು ಜೀವ ಜೀವಾಮೃತ ಅದಕ್ಕೆ ಮತ್ತೆ ನಾವು ದ್ವಿದಳ ಧಾನ್ಯಗಳಿಟ್ಟು ಅದೆಲ್ಲ.
ಅದೇ ಬೇಕಾದ ಒಟ್ಟು ಕಟುವಾಗಿರುತ್ತೆ. ಹಾಂ, ಜೀವ ಜೀವಾಮೃತ ಅಂದ್ರೆ ಅದೇ ಅದೇ ಏನೇನು ಈಗ ಬಿಸಿಲಿಗೆ ಯಾ ನೋಡಿ ಸಾ, ಒಂದ್ ಬಿಸಿಲಿಗೆ ಬಿತ್ತು ಡ್ರಮ್ ಅದು ಗ್ವಾತಂದ್ರೆ ಅದು ದಿವಸ ದಿವಸಕ್ಕೆ ಎಕ್ಲೆ ಹಾಕಿ ಹೋಗ್ಕೊಂಡು ಹೋಗುತ್ತೆ.
ಹಾಂ ಹೌದು.
ಇದು ನಾವು ಅವ್ರ ಹದಿನೈದು ನಾವು ಇದು ಒಂದು ತಿಂಗಳಗಟ್ಟಲೆ ಕೊಳಿತಿರ್ತೈತಿ.
ಹ್ಞೂ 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 ಹ್ಞೂ
ವಾರ ಕೊಳೆಯೋದಕ್ಕೂ ತಿಂಗಳು ಕೊಳೆಯೋದಕ್ಕೂ ಭಾಳ ಡಿಫ್ರೆನ್ಸ್ ಇರುತ್ತೆ. ಈಗ ತಿಪ್ಪೆ ಗೊಬ್ಬರ ಹೆಂಗ್ ಮೂರಿಸ್ತಾ ಕೊಳ್ತು ದಂಟ್ ತಂಟ್ ಹಂಗಿರ್ತೈತೋ, ಆ ಇದು ನಮ್ದು ವರ್ಷಗಟ್ಲೆ ತಿಂಗಳಗಟ್ಲೆ ಕೊಳ್ತಾಗ ಏನಾಗುತ್ತೆ ಅಂದ್ರೆ ಉತ್ಪನ್ನ ಜಾಸ್ತಿ ಆಗುತ್ತೆ, ಗ್ವಾತ ಕಟುವು ಸ್ಟ್ರಾಂಗ್ ಆಗಿರುತ್ತೆ.
ಹ್ಞೂ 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 ಹಾಂ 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 ಹಾಂ
ಹಂಗಾಗಿ ಅದನ್ನ ಯೂಸ್ ಮಾಡಿ ಸಾಕೇನು. ಮತ್ತೆ ಈಗ ಅವ್ರು ಹೇಳ್ತಾರೆ ಈಗ ಅವಿದು ಅಂತ ಇದ್ರೆ ಅದನ್ನು ಮಾಡ್ಬೋದು, ತೊಂದ್ರೇನಿಲ್ಲ.
ಹಾಂ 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 ಸರ್.
ಒಟ್ಟು ನಮ್ಮ ಪ್ರಕಾರ ಇದು ಮಾಡಿದೀವಲ್ಲ, ಏನು ಎಷ್ಟು ರಿಸಲ್ಟ್ ಕೊಟ್ಟತ್ತೆ.
ಹ್ಞೂ ಹಾಂ ಸರ್.
ಹಾ ಈಗ ಹ್ಮ್
ಹಾಂ ಹಾಂ ಸರ್, ಈಗ ಈಗ <clears throat> ತೋಟಗಾರಿಕೆ ತೋಟಗಾರಿಕೆ ಇಲಾಖೆ ಅಥವಾ ಈ <clears throat> ಗ್ರಾಮ ಪಂಚಾಯತಿ ಕಡೆಯಿಂದ ಆ, ಈ ಪಪ್ಪಾಯಿಗೆ ಡ್ರಿಪ್ಪಿಂದು ಸಬ್ಸಿಡಿ ಅಂತ ಇರ್ತತೆ, ಅದನ್ನೇನಾದ್ರೂ ಕ್ಲೇಮ್ ಮಾಡಿದ್ರ?
ಹ್ಮ್ ಇಲ್ಲ, ಏನು ಕ್ಲೇಮ್ ಮಾಡಿಲ್ಲ. ನಾವು ಮೊದಲು ತರಕಾರಿ ತಗೊಂಡಿದ್ವಿ.
ಅವೇನು? ಹಾಂ ಹಾಂ
ಮೊದಲು ಈ ಹೊಲ್ದಾಗ ಬೋರಾಕ್ಸ್ತೇವೆ ವರ್ಷ ತರಕಾರಿ ತಗೊಂಡಿದ್ವಿ.
ಹ್ಞೂ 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 ಮತ್ತೇನು ಒಟ್ಟೇನು ನಿಮ್ಮ ಉದ್ದೇಶ ಏನು ಅಡಿಕೆ ಗಿಡಕ್ಕೆ ಬಡ್ಡಿಗೆ ನೆರಳಾಗಬೇಕು.
ಅದನ್ನ ಬಿಟ್ಟು ಮತ್ತೇನು ಇಲ್ಲ. ಪಪ್ಪಾಯಿಗೆ ಪಪ್ಪಾಯಿಗೆ ಅಂತ ಏನೂ ತಗೊಂಡಿಲ್ಲ. ಅಡಿಕೆ ಗಿಡನು ಈಗ ನಮಗೀಗ ಇದು ಐದು ವರ್ಷ ತನಕ ಕಾಯ್ಬೇಕು.
ಹೌದು.
ನಾವು ಇದ್ರಾಗ ಎರಡು ವರ್ಷ ತರಕಾರಿ ಬೆಳೆದ್ವಿ, ಏನು ಲಾಭ ಸಿಗ್ಲಿಲ್ಲ.
ಹ್ಞೂ ಹ್ಞೂ
ಬಳ್ಳಿ ಬೀನ್ಸು ಪ್ರತಿಯೊಂದು ತರಕಾರಿ ಕೋಸು ಎಲ್ಲವೂ ಬೆಳೆದ್ವಿ, ಹೈಯೆಸ್ಟ್ ಬೆಳಿತಿದ್ವಿ, ಆದ್ರೂ ಪ್ರತಿಫಲ ಸಿಗ್ತಿದ್ದಿಲ್ಲ.
ಹಾಂ ಹಾಂ ಸರ್. ಹಾಂ ಸರ್.
ಟಮಾಟೆ ಕೇಳಿಲ್ಲಿ ಯೂಟ್ಯೂಬ್ನಾಗ ಅದಕ್ಕಿಂತ ಹೈಯೆಸ್ಟ್ ಬೆಳೆದ್ವಿ ನಾವು.
ಹಾಂ ಹಾಂ ಹಾಂ
ಏನು ನೋಡಿ ಹಿಂಗೆ ಊಟ ಹಂಗಿರಂಗಿದ್ವು.
ಹಾಂ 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 ಹಾಂ
ಆ ಥರ ನೀನು ಎಲ್ಲ ಇಳುವರಿ ಬೇಕಾದಷ್ಟು ಇಳುವರಿ ತೆಗೆದ್ರು ಒಂದು ಪಟ್ಟ.
ಹಾಂ ಸರ್.
ಆಮೇಲೆ ಕಲೆ ಸಾಕೆ ಸುಮ್ಮನೆ ಆಮೇಲೆ ಕಲೆ ತಮ್ಮ ಇದು ಗೀಟಲ್ಲಿ ಇದು ಬರೀ ಲೇಬರ್ ಮೇಂಟೆನೆನ್ಸ್ ಆಕತ್ತೆ, ಕಳೆಗೆ ಇದಕ್ಕೆ ಗೂಟಕ್ಕೆ ಮತ್ತೆ ತೆಗಿಯೋದು ಮತ್ತೆ ಹಾಕೋದು ಅದು ಆತು.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಪಪ್ಪ ಹಾಕ್ಬಿಡ್ರಿ ಅಂತ ಅವ್ನು ನಿರ್ಧಾರ ಮಾಡಿ ಇಬ್ರು ಮಕ್ಕಳು ಪಪ್ಪ ಸುತ್ತ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ರಿಸ್ಕ್ ಇಲ್ಲ, ತೋಟ ನೋಡ್ಕೋಬಹುದು, ಅಡಿಕೆ ಗಿಡನೂ ಚೆನ್ನಾಗ್ ಹಾಕವೆ. ಹಾ ಆಮೇಲೆ ಗಿಡನು ಮೇನ್ ಇಂಪಾರ್ಟೆಂಟ್ ಏನಂದ್ರೆ ನಾವ್ ಏನ್ ಕಂಟ್ರೋಲ್ ಮಾಡಕ್ಕೆ ಒಡೆ ಬರೋದ್ ಕಂಟ್ರೋಲ್ ಮಾಡಕ್ಕಾಗಲ್ಲ.
ಹೌದು ಹೌದು ಸರ್, ಹೌದು. ಹ್ಮ್ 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 ಬಿಸಿಲಿನ ನೋಡಿ.
ನೀನ್ ದುಡ್ಡು ಪಪ್ಪ ಸೆಕೆಂಡ್ರಿ.
ಹ್ಮ್
ಈ ತೋಟದಾಗ ಅಡಿಕೆ ಇದು ಇದೈತಲ್ಲ ಒಡೆ ಬರೋದು, ಅದು ಬಿಟ್ಟು ಒಡೆ ಬಂತಂದ್ರೆ ಒಕ್ಕತಗಳ ಅದು ಮತ್ ಕೊಳ್ಕೊಂತ ಕೊಳ್ಕೊಂತ ಒಂದ್ ಹತ್ತು ದಿವಸ ಹಾಕದಂತೆ ದೊಂಗ್ ಬಿದ್ದು ಮಾರ ಹೋಗ್ತಾ ಇರ್ತತೆ, ರೋಗನ ಜಾಸ್ತಿ ಆಕತ್ತ ಅದು.
ಹಾಂ ಸರ್. ಹೋಗಲ್ಲ. ಹೌದು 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 ಹೌದು
ಇದೇನು ಒಡೆನೇ ಬರ್ಲಿ, ಹಿಂಗು ನೆರಳು ಬರುತ್ತೆ, ಹಿಂಗು ನೆರಳು ಬರುತ್ತೆ.
ಹೌದು ಹೌದು.
ಆಮೇಲೆ ಹೊಲನೂ ಕೂಲ್ಡ್ ಆಗಿರುತ್ತೆ.
ಹಾಂ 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 ಸರ್.
ಹಾ ಆಮೇಲೆ ಅಡಿಕೆ ಗಿಡಕ್ಕೂ ಬೇರು ಬಹಳ ಆರೋಗ್ಯಕ್ಕೆ ಅದು ಅಡಿಕೆ ಗಿಡ ಚೆನ್ನಾಗುತ್ತೆ. ಯಾಕಂದ್ರೆ ಅದು ಫೋರ್ಸ್ ನುಗ್ಗೋದಕ್ಕೂ ಇದು ನುಗ್ಕೊಂಡು ಹೋಗ್ತಾ ಹೋಗೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ.
ಹ್ಮ್ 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 ಹ್ಮ್
ಈ ಬೇರು ಫಾಸ್ಟ್ ಇದೆ, ಅದು ಪಪ್ಪಾಯಿ ಬೇರು ಫಾಸ್ಟ್, ಅಡಿಕೆ ಬೇರು ಸ್ಲೋ.
ಹ್ಮ್ ಹ್ಮ್ ಹೌದು.
ಇದು ಆದಿ ಮಾಡಿಕೊಡ್ತತಿ, ಇದು ಆಹಾರ ಹೇಳ್ಕಂತತೆ, ಅದ್ರ ಜೊತೆಗೆ ಇದು ಹೋಗ್ತತಿ ಇದು.
ಹಾಂ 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 ಸರ್. ಹಾಂ, ಜೊತೆಗೆ ಹಂಗೆ ಅದು ಕೊಡ್ತಾರೆ.
ಹಾ ಅವಾಗ ಏನಾಗಂದ್ರೆ ಹೆಲ್ಪಿಂಗ್, ಹೆಂಗೆ ಗಂಧದ ಗಿಡ ಹೆಂಗ್ ಒಂದ್ ಗಿಡದಲ್ಲಿ ಆಶ್ರಯ ಬೆಳೆಯಲ್ಲೋ ಆ ಟೈಪ್ ಇದು ಇದು ಇದಿತ್ತಂದ್ರೆ ಅದಕ್ಕೆ
ಹಾಂ ಹಾಂ ಹಾಂ, ಆಗ ಆ ಟೈಪು. ಹಾಂ, ಗಿಡದ್ದು ಸ್ವಲ್ಪ ನಾವು ಗೊತ್ತಾಗೋದಿಲ್ಲ ಅಂತ.
ಏನು ಮಾಡಕ್ಕಾಗಲ್ಲ, ಅದನ್ನ ಕಂಡುಹಿಡಿಯಕ್ಕಾಗಲ್ಲ.
ಹಾಂ, ಒಂದು ತರ್ಟಿ ಪರ್ಸೆಂಟ್ ಅಂತೂ ಮ್ಯಾಕ್ಸಿಮಮ್ ಬರೋದೆಯ.
ಅಂದ್ರೆ ಅಷ್ಟು ಬಂದು ಬಹಳ ಲಾಸ್ ಆಕತ್ತೆ.
ಹಾಂ ಹಾಂ
ಹೆಚ್ಚಿಗೆ ಒಂದು ಒಂದ್ ಒಂದ್ ಎಕರೆಗೆ ಒಂದ್ ಆರ್ನೂರು ಗಿಡ ಕಟ್ತೀವಿ ಅಂದ್ರೆ ಒಂದ್ ಇಪ್ಪತ್ತು ಒಂದ್ ಹದಿನೈದು ಇಪ್ಪತ್ತು ಬಂದ್ರೆ ಇಪ್ಪತ್ತು ಬಂದ್ರೆ ನಡೀತೈತೆ.
ಹಾಂ ಸರ್. ಹದಿನೈದರಿಂದ ಇಪ್ಪತ್ತು ಬಂದ್ರೆ ನಡೀತದೆ, ಅದಕ್ಕಿಂತ ಜಾಸ್ತಿ.
ಅದನ್ನು ಜಾಸ್ತಿ ಬಂದ್ರೆ ಇಪ್ಪತ್ತು ಗಿಡ ಇನ್ನೊಂದು ಇನ್ನೊಂದು ಐದಾರ್ನೂರು ಗಿಡಕ್ಕೆ ಬಹಳ ಲಾಸ್ ಆಗತ್ತೆ.
ಹಾಂ ಹಾಂ
ಅವಾಗ ಹೆಚ್ಚಿಗೆ ಒಂದ್ ಗಿಡಕ್ಕೆ ಕಡಿಮೆ ಅಂದ್ರೆ ಒಂದ್ ಸಾವಿರ ರೂಪಾಯಿ ಲೆಕ್ಕಾಚಾರ ಇರುತ್ತೆ.
ಹೌದು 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 ಹಾಂ
ನಾವು ಈ ಸ್ಟಾರ್ಟಿಂಗ್ ಹಿಡಿದು ಎಂಡಿಂಗ್ ನಾವು ಲಾಭ ತಗೋಬೇಕಂದ್ರೆ ಒಂದ್ ಸಾವಿರ ರೂಪಾಯಿ ಒಂದ್ ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದ ಕೂಲಿನಲ್ಲೇ ಹೋಗತ್ತಲ್ಲ.
ಹಾಂ ಸರ್. ಹಾಂ ಸರ್, ಅಂದರೆ ಟೋಟ್ಲಿ ಎಲ್ಲ ಖರ್ಚು ಅನ್ನೋತ್ತಿಗೆ ಎಷ್ಟು ಬಂತು ಸರ್ ಇದೆಲ್ಲ?
ಎಷ್ಟು ನಮ್ಮ ಈಗ ನಮ್ಮ ಈ ಲೆಕ್ಕಾಚಾರಕ್ಕೆ ಒಂದ್ ಐವತ್ತು ಅರವತ್ತು ರೂಪಾಯಿ ಲೆಕ್ಕಾಚಾರಕ್ಕೆ ಬರ್ತದೆ.
ಹಾಂ ಸರ್. ಒಂದು ಸಸಿಗೆ ಐವತ್ತರಿಂದ ಅರವತ್ತು ರೂಪಾಯಿ ಅಂದರೆ ಅದು ನೀವು ಜಾಸ್ತಿ ಸ್ಪ್ರೇಯನ್ನು ಯೂಸ್ ಮಾಡ್ತಿಲ್ಲ, ಎಲ್ಲ ಸಾವಯವ ನೀವೇ ತಯಾರು ಮಾಡ್ಕೊಳೋದ್ರಿಂದ.
ಹೌದು, ಇಲ್ಲ ಜಾಸ್ತಿ ಹಾ ನಾವೇ ತಯಾರು ಮಾಡ್ಕೊಳ್ಳೋದ್ರಿಂದ ಆಮೇಲೆ ಲೇಬರ್ ಮೇಂಟೆನೆನ್ಸ್ ಕಡಿಮೆ.
ಹಾಂ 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 ಹೌದು.
ಹಾ ಈಗ ಲೇಬರ್ ಮೇಂಟೆನೆನ್ಸ್ ಕಡಿಮೆ, ಮನೆಗೆ ಕೈ ಮುಟ್ಟು ಮಾಡ್ತೀವ, ಹಂಗಾಗಿ ಹಾ ಮಾಡ್ತೇವೆ.
ಹಾಂ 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 ಎಲ್ಲ ಕೆಲಸಗಳನ್ನ ನೀವೇ ಮಾಡ್ಕೊಂತ ಇದ್ದೀರಿ. ಹಾಂ ಸರ್, ಅಂದ್ರೆ ಈಗ ಆಲ್ಮೋಸ್ಟ್ ಆಲ್ ಒಂದು ಸಸಿಯಿಂದ ನೀವು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಖರ್ಚು ಬರುತ್ತೆ ಅಂದ್ರೆ ಲಾಭ ಅಂತ ಬಂದ್ರೆ ಟೋಟಲ್ ಅಪ್ರಾಕ್ಸಿಮೇಟ್ಲಿ ಒಂದು ಸಸಿಯಿಂದ ಎಷ್ಟಾಗ್ಬೋದು ರೀ?
ನೋಡಿ ಸರ್, ನಮಗೆ ಬರೋ ಐವತ್ತು ಕೆಜಿ ಬಿಟ್ರು ಸಾಕು. ಕ್ವಿಂಟಲ್ ಗಟ್ಲೆ ಹೇಳ್ತಾರೆ, ಕ್ವಿಂಟಲ್ ಬೇಕಿಲ್ಲ, ಐವತ್ತು ಕೆಜಿ ಬಿಟ್ರು ಏಳು ಲಕ್ಷ ರೂಪಾಯಿ ದುಡ್ಡು ಹಾಕತ್ತೆ.
ಐವತ್ತು ಕೆ ಜಿ. ಹ್ಞೂ ಹ್ಞೂ ಹ್ಞೂ
ನಾವು ಅಮ್ಮಮ್ಮ ಏನ್ ಖರ್ಚು ಮಾಡಿದ್ರೆ ದಿನೂ ಎರಡು ಮೂರು ಪಟ್ಟು ಯಾವಾರ ಅಂತ ಅನಿವಾರ್ಯ ರೋಗ ರುಜಿನ ಏನೋ ಇನ್ನೊಬ್ಬ ಗೊಬ್ಬರ ಹಾಕಿರುವ ಒಂದ್ ನಾಲ್ಕು ಲೋಡ್ ದನ ಗೊಬ್ಬರ ಇರೋ ಅಲ್ಲಿಗೆ ಒಂದು ಹೆಚ್ಚು ಕಮ್ಮಿ ಆರು ಆರು ಸಾವಿರ ರೂಪಾಯಿ ಲೋಡ್ ಅದು ಇಪ್ಪತ್ನಾಲ್ಕು ಸಾವಿರ ಬ್ಯಾಡ, ಇನ್ನೊಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡ್ರಿ ಕೊನೆ ಇನ್ನು ಎರಡು ವರ್ಷ ಕೊನೆ ಮುಗಿಯೈತಿ.
ಹ್ಞೂ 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 ಹಾಂ ಸರ್.
ಈ pappaya ಕ್ಲೋಸ್ ಮಾಡತ್ತಿ ನಾವು ಇನ್ನೂ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರು ಏನ್ ಮಾಡಿದ್ರು ಎರಡು ಲಕ್ಷ ಒಳಗೆ ಏನ್ ಖರ್ಚು ಮಾಡಿದ್ರು ಹೆಚ್ಚು ಕಮ್ಮಿ ಎರಡ್ ಸಾವಿರ ಗಿಡಕ್ಕೆ ಲೆಕ್ಕಕ್ಕೆ.
ಹಾಂ ಸರ್. ಹಾಂ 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 ಹಾಂ
ಹೌದಾ? ಹಂಗಾಗಿ
ಒಟ್ಟು ಏನಂದ್ರೆ ಒಂದು ಏಳು ಎಂಟು ಲಕ್ಷ ರೂಪಾಯಿ ಅಂತ ಆದಾಯ.
ಅದೇ ಹತ್ತು ರೂಪಾಯಿ ರೇಟ್ ಸಿಕ್ಕರೆ ಆತಲ್ಲ ಸರ್.
ಹತ್ತು ರೂಪಾಯಿ.
ಈಗ ಅಡಿಕೆ ತೆಂಗು ಬಾಳೆ ಮೂರು ಬೇರೆ ಅದಾವಲ್ಲ, ಚಿಗುರ ಬೇರಲ್ಲ ಇವು, ಕೊಳ್ತವ ಬೇರು.
ಹಾಂ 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 ಸರ್. ಹಾಂ ಸರ್.
ಹ್ಮ್ ಹ್ಮ್ ಹ್ಮ್
ಆ ಪ್ರತಿ ವರ್ಷ ಬೇರ್ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಅದು ಗಿಡ ಇರಂತ ಇರುತ್ತೆ ಅಷ್ಟೇ, ಮನುಷ್ಯ ಆಗಿರ್ತಾನೆ ಅಷ್ಟೇ ಅವನು ಅಂತ ಇದು ಇಳುವರಿ ಬರಲ್ಲ
ಹಾಂ ಹಾಂ ಹ್ಮ್. ಹ್ಮ್ ಹ್ಮ್ ಸರ್. ಆಮೇಲೆ ನೀವು ರೈತರಿಗೆ ಕೆಲವೊಂದು ಉಪಯೋಗ ಆಗೋ ಅಂತಂದೇಳಿ ಆಗೋ ಅಂತಂದು ಐಟಮ್ಗಳು ಅದಾವ ಅಂದ್ರಲ್ಲ, ಯಾವ ತರ ತಯಾರು ಮಾಡಿ?
ಸರ್. ಈಗ ಅದಕ್ಕೆ ಸಣ್ಣ ಮೀಡಿಯಂ, ಈಗ ಬಲರಾಮ್ ಕೆಲವ್ರಿಗೆ ಬಾರಿ ಹುಚ್ಚಿರುತ್ತೆ ಬಲರಾಮ್ ಮೇಲೆ ಹೊಡಿಬೇಕು ಅಂತ.
ಹಾ.
ಬಲರಾಮ್ ಮೇಲೆ ಹೊಡಿಬೇಕು, ಬಲರಾಮ್ ಹೆಂಗ್ ಹೊಡಿಬೇಕಂದ್ರೆ ಎತ್ತನೆ ಹೊಡಿತಾರೆ ನೇಗ್ಲ ಅಷ್ಟೇ ಆಗ್ಬೇಕು.
ಹಾ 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 ಹ್ಮ್ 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 ಹ್ಮ್
ಈ ಟ್ಯಾಕ್ಟ್ರಿ ಹೊಡೆದಂಗೆ ಆಯೋದಲ್ಲ.
ಹ್ಮ್.
ಅದಕ್ಕೆ ಸರಿಯಾಗಿ ಮನೆ ಹತ್ರ ಎಲ್ಲ ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಅಂದ್ರೆ ಮನೆ ಹತ್ರನೇ ಎಲ್ಲ ನೀವೇ ಸ್ವಂತ ತಯಾರು ಮಾಡ್ತಾ ಇದೀರಿ?
ಮ- ಮನೆ ಹತ್ರ ನಾವೇ ಸ್ವಂತ ತಯಾರು ಮಾಡ್ತಾ ಇದೀವಿ. ಔಷಧಿ ಸ್ಪ್ರೇಯರ್ ಆಗ್ಲಿ, ಕುಂಟೆ ಆಗ್ಲಿ, ಬಲರಾಮ್ ಆಗ್ಲಿ, ಕ್ಲಾಶರ್ ಆಗ್ಲಿ, ಆ ರೋಟ್ರ್ ವೀಟ್ರ್ ಆಗ್ಲಿ, ಪ್ರತಿಯೊಂದು ಅಲ್ಲಿ ಮನೆ ಹತ್ರ ತಯಾರು ಮಾಡ್ತಾ ಇದೀವಿ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. Okay sir.
ಆ ಐಟಮ್ನಾಗ ಹೊಡೆದ್ರೆ ಏನಾಗತ್ತೆ ಅಂದ್ರೆ ನೆಲ ಹಾಳು ಆಯಲ್ಲ, ಬೇರೆ ಅರಿಯಲ್ಲ.
ಹಾಂ, ಓಕೆ ಸರ್.
ನಮಗೆ ಬೇಕಾದ್ರೆ ಕಳೆ.
ಹಾಂ ಹಾಂ Okay sir.
ಈಗ ಬಿಸಿಲಿಗೆ ನೀರು ಮಣ್ಣು ಉಬ್ತತೆ, ಇವು ಆಳ್ತತೆ ಆಟೋಮೆಟಿಕ್.
ಹಾಂ ಸರ್. ಹಾಂ ಹಾಂ
ನಾವೇನು ಹೊಲ ಹೊಡೆದೇ ಅದನ್ನ ಉಬ್ಬಿಸ್ಬೇಕನ್ನೋಂತ ಏನಲ್ಲ, ಏನ್ ಕಳೆನ ತೆಗಿಬೇಕೋ ತೆಗಿಬೇಕು.
ಹಾಂ ಹಾಂ okay sir, thank you sir.
ಹಾ, thank you.
ಇಷ್ಟ ತನಕ ಒಳ್ಳೆ ಮಾಹಿತಿ ಕೊಟ್ರಿ. ಅದೊಂದು ಸ್ವಲ್ಪ ಇದ್ರದ್ದು.
ತುಂಬಾ ಅಲ್ಲಿ ಬರ್ರಿ ಮನೆ ಹತ್ರ ಹೋಗಿ.
ಹಾಂ.